ನಮ್ಗೆ ಇಲ್ಲಿದ್ರೆ ಒಂದಿಷ್ಟು ಹೋರಾಟ ಮಾಡ್ಬೋದು, ಹಿಂದುತ್ವ ಉಳಿಸ್ಬೋದು ಅನ್ನೋಂಥ ಲೆಕ್ಕದಲ್ಲಿ ಇದ್ದೀವಿ ಅನ್ನೋಂಥ ಮಾತು ಹೇಳಿದ್ರು. ಇದು ಆರಂಭ. ಸಿನಿಮಾ ಸ್ಟೈಲಲ್ಲಿ ಏನು ಹೇಳ್ತಾರಲ್ಲ, ಟ್ರೈಲರ್, ಇದು ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಮುಂದಿನ ತಿಂಗಳಲ್ಲಿ ಮತ್ತೆ ಇನ್ನೊಂದು ಸೇರ್ಪಡೆ. ಯಾಕೆಂತಂದ್ರೆ ನೋಡ್ತಾ ಇದ್ದೀರಿ ನೀವು, ಇವ್ರಿಗೆ ಪ್ರಮುಖರು ಇಲ್ಲಿ ಎಲ್ಲ ಬಂದಿರೋರು, ಇವ್ರನ್ನೇ ಕೂರ್ಸಕ್ ನಮ್ ಕೈಲಿ ಆಗ್ತಿಲ್ಲ. ಅದಕ್ಕೋಸ್ಕರಪ್ಪ ಸ್ವಲ್ಪ ತಾಗ್ಲಿ ಪತ್ರಿಕಾಗೋಷ್ಠಿ ಆದ್ಮೇಲೆ ಕೆಲವರು ಬರುವಂತ ರೀತಿ ಅಲ್ಲಿ ಕೂರ್ಸಿದೆ. ಈ ರೀತಿ ರಾಷ್ಟ್ರಭಕ್ತ ಬಳಗ ಬರುವಂತ ದಿನಗಳಲ್ಲಿ ಕೇವಲ ಚುನಾವಣೆ ಅಲ್ಲ, ಚುನಾವಣೆ ಅನ್ನೋಂಥ ಪ್ರಶ್ನೆ ಬಂದ್ರೆ ಬರೆದಿಟ್ಕೊಳ್ಳಿ, ಯಾವತ್ತೇ ಚುನಾವಣೆ ಅಂತ ಬಂದ್ರು ಕೂಡ ಮೂವತ್ತೈದು ಸ್ಥಾನಕ್ಕೂ ಸ್ಪರ್ಧೆ ಮಾಡ್ತೇವೆ, ನೂರಕ್ಕೆ ನೂರು ಪೂರ್ಣ ಬಹುಮತ ತಗೊಂಡೇ ತಗೋತೇವೆ. ಇದು ಒಂದು. ಎರಡನೇದು, ಮೊನ್ನೆ ಮನೆ ಯಡಿಯೂರಪ್ಪನ ಮನೆಗೆ ಹೋಗ್ಬಿಟ್ಟು ಬಂದೆ, ಅವ್ರ ಮಗ ಮೊಮ್ಮಗನ ಮದುವೆ. ಟಿವಿನವರು ಕೂಡ ಹಾಕಿದ್ರು, ಪತ್ರಿಕೆಗಳು ಹಾಕಿದ್ರು, ಓ ಇನ್ನೇನು ಈಶ್ವರಪ್ಪ ಬಿಜೆಪಿ ಹೋದ ಅನ್ನಂತ ಮಾತುಗಳು ಶುರು ಮಾಡಿದ್ರು. ಯಾವ ವಿಚಾರವನ್ನ ಸಿದ್ಧಾಂತವನ್ನ ಇಟ್ಕೊಂಡು ರಾಷ್ಟ್ರಭಕ್ತ ಬಳಗದ ಮುಖಾಂತರ ಹೊರಟಿದೀವೋ ಆ ಸಿದ್ಧಾಂತಗಳ ಬಗ್ಗೆ ಚರ್ಚೆ ಆಗ್ಬೇಕು, ಅದ್ ಬಗೆಹರಿಬೇಕು. ಅಲ್ಲಿ ತನಕ ಬಿಜೆಪಿಗೆ ಹೋಗಂತ ಪ್ರಶ್ನೆ ಇಲ್ಲ, ಯಾವ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ. ಯಡಿಯೂರಪ್ಪನವರು ಭೇಟಿ ಮಾಡ್ಕೊಂಡ್ ಬಂದ್ಬಿಟ್ರೆ ಬಿಜೆಪಿ ಹೋದಂಗೇನು? ನನ್ನ ಯಡಿಯೂರಪ್ಪನವ್ರ ಸಂಬಂಧ ಅಣ್ಣ ತಮ್ಮಂದ್ರ ಸಂಬಂಧ. ರಾಜಕಾರಣದಲ್ಲಿ ನಾನು, ಯಡಿಯೂರಪ್ಪನವರು, ಶಂಕರ್ ಮೂರ್ತಿಯವರು, ಆನಂದರಾಯರು, ನಾವೆಲ್ಲರೂ ಕೂಡ ಶಿವಮೊಗ್ಗದಲ್ಲಿ ಆ ಹಿರಿಯರ ಶಂಕರ್ ಮೂರ್ತಿಯವರು, ಆನಂದರಾಯರು, ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಆ ಪಕ್ಷವನ್ನ ಕಟ್ಕೊಂತ ಬಂದಿತ್ತು. ಒಂದ್ ರೀತಿ ಹಿರಿಯಣ್ಣ ಇದ್ದಂಗೆ ನಂಗೆ ಯಡಿಯೂರಪ್ಪನವರು. ಇತ್ತೀಚೆಗೆ ನಾನು ಆಸ್ಪತ್ರೆಯಲ್ಲಿ ಇದ್ದೆ, ಫೋನ್ ಮಾಡ್ರು ಯಡಿಯೂರಪ್ಪನವರು, ಹೇಗಿದೆಪ್ಪ ಆರೋಗ್ಯ ಅಂತ, ಏನ್ ತೊಂದರೆ ಇಲ್ಲ, ಸುಧಾರಿಸಿದೆ. ನನ್ನ ಹುಟ್ಟುಹಬ್ಬ ಅನೇಕ ಹಿರಿಯರು ಪತ್ರಿಕೆಗಳ ಮುಖಾಂತರ ಅವ್ರ ಶುಭಾಶಯಗಳನ್ನು ಹಾಕಿದ್ರು. ಯಡಿಯೂರಪ್ಪನವ್ರು ಹಾಕಿದ್ರು, ರಾಘವೇಂದ್ರ ಹಾಕಿದ್ರು. ಫೋನಲ್ಲಿ ಆರೋಗ್ಯ ವಿಚಾರಿಸಿದ್ರೆ, ಪತ್ರಿಕೆಗಳಲ್ಲಿ ಶುಭಾಶಯಗಳನ್ನು ಹುಟ್ಟುಹಬ್ಬಕ್ಕೆ ಕೊಟ್ರೆ, ನಾನು ಅವ್ರ ಮೊಮ್ಮಗರ ಮದುವೆಗೆ ಹೋದ್ರೆ, ಇದನ್ನ ರಾಜಕೀಯದ ಬಗ್ಗೆ ಯೋಚನೆ ಮಾಡೋಂಥವ್ರು ದಡ್ರು. ಸ್ನೇಹ ಬೇರೆ, ವಿಶ್ವಾಸ ಬೇರೆ, ರಾಜಕಾರಣ ಬೇರೆ.
ನಿನ್ನೆ ನಾನು ಮೊನ್ನೆ ಬೀದರಲ್ಲಿದ್ದೆ. ಬೀದರ್ ಪತ್ರಕರ್ತರು ಕೇಳಿದ್ರು, ಏನು ಯಡಿ- ಯಡಿಯೂರಪ್ಪನ ಮೊಮ್ಮಗಳು ಮದುವೆ ಹೋಗ್ಬಿಟ್ಟಿದಂತೆ, ಮದುವೆ ಹೋಗ್ ಬಿಜೆಪಿಗೆ ಹೋಗ್ಬಿಡ್ತೀರಾ? ಪತ್ರಕರ್ತರು ಬಹಳ ಖುಷಿ ಅವರಿಗೆ ಪ್ರಶ್ನೆ ಕೇಳಕ್ಕೆ. ನಾನು ಹೇಳಿದೆ, ನಾನು ಬಿಜೆಪಿಗೆ ಹೋಗಲ್ಲ. ನರೇಂದ್ರ ಮೋದಿ ಹೇಳ್ತಾ ಇದಾರಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಆಗ್ಬೇಕು ಕಾಂಗ್ರೆಸ್, ಅಲ್ಲಿ ತನಕ ನಮ್ಮ ಹೋರಾಟ. ಹೀಗೆ ಕರ್ನಾಟಕ ಈ ದೇಶದ ಒಂದು ಭಾಗ ಅಲ್ವಾ? ಕಾಂಗ್ರೆಸ್ ಅಲ್ಲಿ ಕುಟುಂಬ ರಾಜಕಾರಣ ಇದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕುಟುಂಬ ರಾಜಕಾರಣ ಇಲ್ವಾ? ನರೇಂದ್ರ ಮೋದಿ ಅವರ ಅಪೇಕ್ಷೆ ತಕ್ಕಂತೆ ಕುಟುಂಬ ರಾಜಕಾರಣ ಕರ್ನಾಟಕ ರಾಜ್ಯದಿಂದ ದೂರ ಮುಗಿಯೋ ತನಕನೂ ಕೂಡ ಈ ಹೋರಾಟ ಮುಂದುವರಿಯುತ್ತೆ. ಮೋದಿ ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ನೀವೇ ಕೇಂದ್ರದ ನಾಯಕರು, ನೀವೇ ಎಂ ಪಿ, ನೀವೇ ಎಂ ಎಲ್ ಎ, ನೀವೇ ರಾಜ್ಯಾಧ್ಯಕ್ಷ. ಇದು ಮೋದಿ ಒಪ್ಪಲ್ಲ, ಆದ್ರೆ ಬಿಜೆಪಿ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೋರಾಟ, ಈ ಸಂಘಟನೆ ನೂರ ಎಂಟು ಸ್ಥಾನ ಎಂ ಎಲ್ ಎ ತಗೊಂಡು ತನಕ ಗೆಲ್ಲಸಕ್ಕೆ ಪ್ರಯತ್ನ ನಡೆಸಿ ಯಶಸ್ವಿ ಆಗಿದ್ವಿ. ನೂರ ಎಂಟರ ತನಕನೂ ಕೂಡ. ಯಾವ ಆಧಾರ? ಒಂದು ರೈತ, ಮತ್ತೊಂದು ಹಿಂದುತ್ವ. ಇವತ್ತು ಹಿಂದುತ್ವ ಬಿಜೆಪಿನ ಮರ್ತೇ ಹೋಗ್ಬಿಟ್ಟಿದೆ. ಅದು ಜಾತಿ, ಉಪಜಾತಿ. ನೊಂದು ಹೇಳ್ತಾ ಇದ್ದೀನಿ ನಾನು. ಬೀದರ್ ಇದ್ದೆ ಮೊನ್ನೆ, ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದೆ, ಸಿಂಧನೂರಿನಲ್ಲಿ ಇದ್ದೆ. ಎಲ್ಲಾ ಕಡೆನೂ ನಮ್ಮ ಹಳೆ ಕಾರ್ಯಕರ್ತರು ಬಂದು ಗೊಳೋ ಅಂತಾರೆ, ಅಣ್ಣ ಯಾವತ್ತು ಬಿಜೆಪಿ ಬರ್ತೀರಿ, ಯಾವ ನಮ್ ಕಥೆಯನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಇದಕ್ಕೆ ಆಚಾರ ವಿದ್ಯಾ ವಿಚಾರ ಸಿದ್ಧಾಂತ ಒಂದೂ ಇಲ್ಲ. ನೊಂದು ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಇದ್ದಾರೆ. ಇದು ಇಲ್ಲಿ ಸೇರಿದಂತ ಎಲ್ಲಾ ಕಾರ್ಯಕರ್ತರಿಗೆ, ಬರುವಂತ ಕಾರ್ಯಕರ್ತರಿಗೆ ತುಂಬಾ ಸ್ಪಷ್ಟ ಹೇಳ್ತೇನೆ, ಈ ದೇಶ ಹಿಂದುತ್ವದ ಮೇಲೆ ಇರೋದು. ಹಿಂದುತ್ವದಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ. ಆ ಹೋರಾಟದಿಂದ ಕೇಂದ್ರ ನಾಯಕರು ಅರ್ಥ ಆಗ್ಬೇಕು, ರಾಜ್ಯ ನಾಯಕರು ಅರ್ಥ ಆಗ್ಬೇಕು. ಇದಕ್ಕೋಸ್ಕರ ನಮ್ಮ ಹೋರಾಟ.